ಬೈದಿನಿ ಕಲ್ಪವೃಕ್ಷ ಪಂದ್ ಪನ್ಪೆರ್. ಐಟ್ ಬತ್ತಿನ ಫಲ ನಮ್ಮ ಸಂಸ್ಕೃತಿ ಪ್ರತಿಯೊಂಜಿ ಎಡ್ಡೆ ಕಾರ್ಯಗಳ ಉಪಯೋಗ.
ಮಲ್ಪೊಡು. ಇನ್ನು ಅವು ಆವಡ್ದಾಂಡ ನಿಕ್ಲ ಸಂಘಟನೆ ಬಲಿಷ್ಠ ಆವಡು. ಇತ್ತ ಬಾರಿ ಬಹಳ ಕಷ್ಟದ ದಿನ. ಆ ದೃಷ್ಟಿಡ್ ಆಟಿದ ಬರ್ಸ ಒಂಚೂರು ಕಡಿಮೆ ಆಯಿನ ಬೆರಿಕೆ ಆಟಿ ಕೆಲೆಂಜಿ ಆತನ ಬೇತೆ ಬೇತೆ ರೀತಿದ ಒಂಜಿ ಪದ್ಧತಿ ನಮ್ಮ ತುಪ್ಪ ಹಳ್ಳಿ ಹಳ್ಳಿಡೆ ವೇಷ ಪಾಡೊಂದು ಪ್ರತಿಯೊಂದು ಇಲ್ಲಿ ಬರ್ಪುನಂಚಿನ ಒಂಜಿ ಪದ್ಧತಿ. ಅವೇ ರೀತಿಡೆ ಇನಿ ಬೇತೆ ಬೇತೆ ನಾನ ವರ್ಷ ಕಡಿಮೆ ಆಯಿನ ಬೆರಿಕೆ ಬೇತೆ ಬೇತೆ ನಮ್ಮ ನಮ್ಮ ಧರ್ಮಕ್ಕೆ ಹೊಂದಂಚಿನ ಅನೇಕ ಹಬ್ಬ ಹರಿದಿನಕ್ಕೂ ಬರ್ಪ. ಇನ್ನು ಆ ದೃಷ್ಟಿಡೆ ನಮ್ಮ ಮಾತೆರ್ಲ ದೇವರನ್ನು ಪ್ರಾರ್ಥನೆ ಮಲ್ಪುನಂಚಿನ ಜನಕುಲು ಉಳ್ಳ. ನಮಕು ಒವೇ ರೀತಿದ ಒಂಜಿ ಎಡ್ಡೆ ರೀತಿದ ಒಂಜಿ ಅವಕಾಶ ನಮ್ಮ ಜೀವನ ಬರೋದಂಡ ದೇವರನ ಅನುಗ್ರಹ ಬೋಡು. ಅವು ಹಿಂದೂ ಧರ್ಮದಕಲೆ ಇದು ನಾಗರ ಪಂಚಮಿ ನಮ್ಮ ತುಯ್ಯ. ಅವೇ ರೀತಿನೇ ಇನಿ ಕ್ರೈಸ್ತ ಧರ್ಮದಕಲೆ ಇನಿ ಕೊರಳು ಪರ್ಬ ಆತರ ಬೇತೆ ಬೇತೆ ರೀತಿಯ ಪರ್ಬ ತುಪ್ಪ. ಅವೇ ರೀತಿಡೆ ಇನಿ ಮುಸಲ್ಮಾನ್ ಧರ್ಮದಕ್ಕೆಲ್ಲ ಅಕಲ್ಲ ಬೇತೆ ಬೇತೆ ರೀತಿಯ ಒಂಜಿ ಆರಾಧನೆ ಮಲ್ಪುನಂಚಿನ ಅವಕಾಶ. ಆಯ್ತ ಒಟ್ಟಿಗೆ ಜೈನ ಧರ್ಮದ ಕಲ್ಲ ಅಹಿಂಸೋ ಪರಮೋ ಧರ್ಮ ಪನ್ಪಂಚಿನ ರೀತಿದ ಒಂಜಿ ಇನಿ ಆರಾಧನೆ ಮಲ್ಪಂಚಿನ ಸಂದರ್ಭ. ಇನಿ ನಮ್ಮ ಧರ್ಮನು ಪೂರ ಎಡ್ಡೆ ವಿಚಾರಣೆ ಪಂತ. ಹಿಂದೂ ಧರ್ಮ ಬಂತದೆ ಸರ್ವೇ ಜನ ಸುಖಿನೋ ಭವಂತು ಒಂದು ಮಾತ ಜನಕ್ಕುಲ ಸುಖವಾದ ಉಪ್ಪೊಡು ಒಂದು ಹಿಂದೂ ಧರ್ಮ ಪಂತದೆ. ಅವೇ ರೀತಿ ಮುಸಲ್ಮಾನ್ ಧರ್ಮ ಪಂತದೆ ಇನಿ ಶಾಂತಿ, ಅವೇ ರೀತಿ ಇನಿ ಸಮಾನತೆ ನಿನ್ನು ಪೂರ ಬೋಧಿಸುವ ಕೆಲಸ ಕಾರ್ಯ. ಏರು ಕಷ್ಟಡುಲ್ಲೇನ ನೆರೆಕರತಾಯೆ ಏರು ಬಡವಡುಲ್ಲೇನ ಆಯನ ಹಸಿವು ನೀಗಿಸವರು, ಏರು ರೋಗಿ ಉಲ್ಲೇನ ಆಯಗೆ ಚಿಕಿತ್ಸೆ ಕೊರುವರು. ಅವೇ ರೀತಿ ಮಾತೆಲ್ಲ ಒಂಜಿ ನೆರೆ ಕೊರತೆ ತಾಕ್ಲೇನೆ ಬಾರಿ ಪ್ರೀತಿ ವಿಶ್ವಾಸ ಉಂಟು ಕೆಲಸ ಕಾರ್ಯ ಮಾಡ್ಕೊಡು ಪನ್ಪುನ ವಿಷಯನೇ ಇನಿ ಪವಿತ್ರವಾಂಚಿನ ಕುರಾನಟ್ಲ ಪಣ್ಣಂಚಿನ ವಿಚಾರ. ಅವೇ ರೀತಿ ಇನಿ ಬೈಬಲ್ ಇಂಚಿನ ಪಂತರ ಬಂಡ ಇನಿ ಶಾಂತಿ ಬೊಕ್ಕ ಸೌಹಾರ್ದತೆಯನ್ನು ಒತ್ತು ಕೊರ್ಪಂಚಿನ ಕೆಲಸ ಕಾರ್ಯ. ತನ್ನ ನೆರೆಕರೆಯವರನ್ನ ನನ್ನ ಶತ್ರುವನ್ನು ಕೂಡ ಪ್ರೀತಿಸುವ ಸಂದೇಶನು ಯೇಸು ದೇವರನ ಸಂದೇಶ. ಅವೇ ರೀತಿ ಜೈನ ಧರ್ಮದ ಸಂದೇಶ ಎಂಚಿನ ಮಂಡ ಅಹಿಂಸೋ ಪರಮ ಧರ್ಮ ಅಂದ. ಮಾತ ಧರ್ಮದ ಎಡ್ಡೆ ಸಂದೇಶನೇ ಸಮಾಜ ಕೊಡ್ತರು. ನದಿಗಳು ಪೂರ ಹೋದು ಸಮುದ್ರ ಗೆಂಚೆ ಸೇರೋಣ ಅಂಚನೆ ಮಾತ ಸಮಾಜದ ಮಾತ ಧರ್ಮದ ಇನಿ ಒಟ್ಟು ಪೋದು ಸೇರಿನಂಚಿನವೇ ಭಾರತ ದೇಶ. ಭಾರತ ದೇಶ ಬಂಡ ವಿಭಿನ್ನತೆ ಏಕತೆ ಪಡೆಯನಂಚಿನ ದೇಶ. ಅಂಚಿನ ಅಂಶ ನಮ್ಮ ದೇಶ ಇನಿ ಬೇತೆ ಒಂಜಿ ಪೂದೋಟುಂಡು ಬೇತೆ ಬೇತೆ
ಕೂಡ ನಮ್ಮ ಹಿರಿಯರೇನ ನಮ್ಮ ನೆನಪು ಮಲ್ತೊನ್ನ ಒಂಜಿ ಕ್ರಮನು ನಮ್ಮ ಹಿರಿಯರು ನಂಕ್ ಕೊರ್ತು ಪೋತಿ ನಡೆದಾತ್ರ ನಮಲಾವೇನ ದುಂಬಗ್ ಬತ್ತೊಂದು ಕೋಪ ಅಂದು. ನಮ್ಮ ಹಿರಿಯರ್ನ ಇಲ್ಲಡು ಆಟಿ ಬಲಸುನಿ ಪನ್ಪಿನಂಚಿನ ಕ್ರಮ ಪಂಡ ಸೈತಿ ನಕ್ಲೆನು ಉಲೈಲೆಪ್ಪುನು ಪಂಡು. ದಾಯಿ ಸೈತಿ ನಕ್ಲೆನು ಉಲೈಲೆಪ್ಪುನು? ಸೈತಿ ನಕುಲ್ನ ಜೀವ ಮಾತ್ರ ಕರಿದು ಪೋತುಂಡೆ ವಿನಃ ಅಕುಲು ನಮ್ಮೊಟ್ಟಿಗೂ ಉಲ್ಲೇರು ಪನ್ಪಿನಂಚಿನ ಒಂಜಿ ಭಾವನಾತ್ಮಕ ಸಂಬಂಧನ ದೀವೊಂದಿನಂಚಿನ ಕ್ರಮ. ಅಂಚಾದ ಅಕುಲು ವರ್ಷಡ್ ಒಂಜಿ ಸರ್ತಿ ಬರ್ಪೇರು ನಮಕ್ ಪಂಡ್ ನಮ್ಮ ಅಕ್ಲೆನ್ ಬಲಸದ್ ಅಕ್ಲೆನ್ ಸಮಾಧಾನ ಮಲ್ಪುನಂಚಿನ ತುಲೆ ಸೈತಿನಿ ಪಂಡ ನಮಕ್ ಅವು ಮುಗಿದುಕೊಂಡು ಕರಿದುಕೊಂಡು ನನ್ನ ಇಚ್ಚಿ ಅಕುಲು ದೇಹಾಂತ್ಯ ಆಂಡ್ ಪನ್ಪೇರು ಅವು ಅಂತ್ಯ ಅತ್ತು ನಮ್ಮೊಟ್ಟಿಗೆ ಸದಾಕಾಲ ಉಪ್ಪೇರಿಂದ ಪನ್ಪಿನೇನು ಉಲೈ ಲೆಪ್ಪುನು ಅಕ್ಲೆನ ಲೆಕ್ಕದ ಆ ಕ್ರಮನು ಮಲ್ಪುನಿ ಪನ್ಪಿನವು ಅಕ್ಲು ನಮ್ಮೊಟ್ಟಿಗೆ ಏಪಲ ಉಪ್ಪೇರು ಅಕ್ಲು ಏಪಲ ಪೋಪು ಜೇರು ಪನ್ಪಿನವು. ಪಾಲೆದ ಕೆತ್ತೆದ ಕಷಾಯನು ಪರಿಯ ನಮ ಕೈಪೇನ್ ಪಂಡ್ ನಮ್ಮ ಜೋಕ್ಲವೇನು ಪರ್ಪುಜ ನಮಲ್ಲ ಐಕ್ ಇತ್ತೆ ಜೋಕ್ಲೆಗ್ ಇಂಗ್ಲಿಷ್ ಮೆಡಿಸಿನ್ ಪೂರ ಕೊರ್ದ I ಬೊಕ್ಕ ಐತ ಬಗೆತ ಆ ಆಚರಣೆದ ಪಿರ ಉಪ್ಪುನಂಚಿನ ಔಷಧೀಯ ಗುಣದಾದ ಉಂಡು ಒಂದು ಪನ್ಪಿನೇನು ನಮ್ಮ ತುವೊಂಜಾನ್ ಪಂಡು. ಕೈಪೇನ ಪರ್ಪುನ ಹಿನ್ನೆಲೆನ ಅತಂಡ ಪಾಲೆದ ಕೆತ್ತೆದ ರಸನ್ ಐನ ಮರ್ತನ ದಾಯಿ ಪರ್ಪೇರು ನಮ್ಮ ಹಿರಿಯಕುಲ ಇನ್ ದಾಯಿ ಕಣತೇರು ಪನ್ಪಿನೇನು ನಮ್ಮ ತೆರಿಯೋ ನೋಡಾಪುನೊಂದು. ದಾಯಿಗಂದ ಪಂಡ ಆಟಿದ ತಿಂಗೊಲು ಅವು ಕಿರಿಗೂಟ ಬರ್ಸದ ಸಮಯ ನಮ್ಗೆ ಗೊತ್ತುಂಟು. ಎತೋ ವರ್ಷದ ಬೊಕ್ಕ ಈ ವರ್ಷ ನಿಜವಾಯಿನ ಆಟಿನ ನಮಕ್ ತೋಜಾಂಡು ನಮಕ್ ದಾಲ ಬೇಲೆ ಮಲ್ಪಂದಿಲ್ಲಕ್ಕ ಪಿದೈ ಬರಂದಿಲ್ಲಕ್ಕ ಜಾಲಿ ಕೆರೆಂಚಿ ಆಪುಲೆಕ್ಕ ಎತೋ ವರ್ಷದ ಬೊಕ್ಕ ಆಂಡ್ ಅಂದ್. ನಮ್ಮ ಹಿರಿಯಕ್ಲೆನ ಕಾಲದ ಆಟಿ ಇಂಚಿನೇ ಇತ್ತುಂಡು. ಅಕ್ಲೆಗ್ ಉನ್ಯರೆ ತಿನಿಯರೆ ಬಂಗ ಆತಿತ್ತೀನಿ ಅಂದ್.
ಮಟ್ಟದ ಪನ್ನೆ ಮಟ್ಟದ ಪನ್ನೆ ನಿಮ್ಮ ಜುಟ್ಟು ಯಾವ ಮುಟ್ಟುಡೆ ಕನ್ನಡ ಕಟ್ಟು.